ಸಮಾಜಕ್ಕೆ ಒಂದು ಒಳ್ಳೆಯ ಅಂತ ಮೆಸೇಜ್ ಕೊಡುವಂಥ ಸಿನಿಮಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೋದು.
Uh, it was a nice movie, nice commercial movie uh, with uh, a good. Uh, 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 they they said some message to the uh, world. Uh, it was a nice movie. Thank you.
ತುಂಬ ಚೆನ್ನಾಗಿದೆ ಮೂವಿ, ನೋಡ್ಬೋದು, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್.
ಚೆನ್ನಾಗಿತ್ತು. ಈಗಿನ ಕಾಲದಲ್ಲಿ ನಡೆಯೋದನ್ನು ತೋರಿಸಿದ್ದಾರೆ, ರಾಜಕೀಯ ಹೇಗಿರುತ್ತೆ ಅಂತೆಲ್ಲ ಇಷ್ಟ ಆಯಿತು ಪಿಕ್ಚರ್.
ಚೆನ್ನಾಗಿತ್ತು. ಹೀರೋ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ವಲ್ಪ ವೈಲೆನ್ಸ್ ಅನಿಸಿದ್ರು ಸ್ಟೋರಿ ತುಂಬ ಚೆನ್ನಾಗಿದೆ. ಮ್ಯೂಸಿಕ್
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ.
Story, all very good performances by everybody.
Cinema ತುಂಬ ಚೆನ್ನಾಗಿದೆ. ಇದರಲ್ಲಿ ಎಲ್ಲ ಥರ ಕಂಟೆಂಟ್ ಕೊಟ್ಟಿದ್ದಾರೆ ಡೈರೆಕ್ಟ್ರು. ಕಂಟೆಂಟ್ ಏನಂದರೆ, ರಾಜಕೀಯದವ್ರು ಏನು ಕೆಲಸ ಮಾಡಬೇಕು, ಯೂತ್ ಎಲ್ಲ ಡ್ರಗ್ಸ್ ತೊಗೊಂಡು ತುಂಬ ಹಾಳಾಗ್ತಾ ಇದ್ದಾರೆ, ಅದ್ರ ವಿರುದ್ಧ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇತ್ತೀಚಿನ ಸಿನಿಮಾಗಳಲ್ಲಿ ಅದು ತುಂಬ, ಯಾಕಂದ್ರೆ ನಮ್ಮ ಬೆಂಗಳೂರಲ್ಲಿ ಪ್ರೆಸೆಂಟ್ ನಡೀತಾ ಇರೋದು ಅದು ಡ್ರಗ್ಸು, ಹಿಂಸೆ ಅನ್ನೋದೆಲ್ಲ ತುಂಬ. ಅದ್ರ ವಿರುದ್ಧ ಪೊಲೀಸರು ಏನು ಕ್ರಮ ತಗೊಳ್ಬೇಕು ಅನ್ನೋದೊಂದು, ಜೀವನದಲ್ಲಿ ನಾವು ಯಾವ ಥರ ಬದುಕಬೇಕು ಅಂತ ಜೀವನದ ಬಗ್ಗೆ ಒಂದು ತುಂಬ ಸೆಂಟಿಮೆಂಟು ಡೈಲಾಗ್, ಒಂದು ಸೆಂಟಿಮೆಂಟಾಗಿ ಹೊಡೆದಿದ್ದಾರೆ ಸಿನಿಮಾ. ಸಿನಿಮಾ ಎಲ್ಲರೂ ಬಂದು ನೋಡೋಂಥ ಸಿನಿಮಾ ಚೆನ್ನಾಗಿದೆ. ಇತ್ತೀಚಿನ ಇದು ಇದರಲ್ಲಿ ಗಾಂಧಿನಗರದಲ್ಲಿ ಹೊಸಬ್ರಿಗೆ ಒಂದು ಸ್ಪೆಷಲ್ ಎಂಟ್ರಿ ಅಂತ ಹೇಳ್ಬೋದು. ಡೈರೆಕ್ಟ್ರು ಒಂದೊಂದು ಒಳ್ಳೊಳ್ಳೆ ಡಿಫ್ರೆಂಟಾಗಿ ಕತೆ ತರ್ತಾ ಇದ್ದಾರೆ. ನಮ್ಮ ಕನ್ನಡ ಇಂಡಸ್ಟ್ರಿಗೆ ಈ ಥರ ಒಂದೊಂದು ಸಿನಿಮಾಗಳು ಬಂದು ನಾವು ಕನ್ನಡಿಗೆ ಸಪೋರ್ಟ್ ಮಾಡಿದ್ರೆ, ಈಗೇನು ಭಾಳಷ್ಟು ಜನ ನಮ್ಮ ಕನ್ನಡದ ಬಗ್ಗೆ ಮಾತಾಡ್ತಾರಲ್ಲ, ಈ ಥರ ಸಿನಿಮಾಗಳು ಬರ್ತಾ ಇರೋದ್ರಿಂದನೇ ಮಾತಾಡ್ತಾರೆ ನಾಲಾಯಕ್ಗಳು. ಒಳ್ಳೆ ಸಿನಿಮಾ ಬರ್ತದೆ, ಎಲ್ಲ ನಾವು ಕನ್ನಡಿಗೆ ಸಪೋರ್ಟ್ ಮಾಡಬೇಕು. ಆಲ್ the best ಮೂವಿಗೆ.
ಹೀರೋ ಭಾಳ ಚೆನ್ನಾಗಿ ಮಾಡಿದ್ದಾರೆ, ಫಿಲಮ್ ಭಾಳ ಚೆನ್ನಾಗಿದೆ, ಹಂಡ್ರೆಡ್ ಡೇಸ್ ಗ್ಯಾರಂಟಿ ಚೆನ್ನಾಗಿದೆ. ಹೀರೋಯಿನು ಚೆನ್ನಾಗಿದ್ದಾರೆ, ಮ್ಯೂಸಿಕ್ ಚೆನ್ನಾಗಿದೆ, ಸಖತ್.
ಹೊಸ ಹೊಸ ಕನ್ನಡ ಸಿನಿಮಾಗೆ ಹೊಸ ಕಾಳಿ ಎಂಟ್ರಿ ಆಗಿದ್ದಾರೆ. ಇವಾಗ ಹೇಗೆ ಆ, ಹಳೆ ಸಿನಿಮಾಗಳಿಗೆ ಆ, ಹೊಸ ಇವರು ಬ್ಲ್ಯಾಕ್ ಡ್ರ್ಯಾಗನ್ ಹಾಗೂ ಬ್ಲ್ಯಾಕ್ ಕೋಬ್ರಾ ಅಂತೆಲ್ಲ ಎಂಟ್ರಿ ಆಗಿದ್ರಲ್ಲ, ಹೊಸ ಕನ್ನಡ ಸಿನಿಮಾಗೆ ಹೊಸ ಪಾತ್ರಕ್ಕೆ ಹೊಸ ಹೀರೋ ಎಂಟ್ರಿ ಆಗಿದ್ದಾರೆ. ಒಂದು ಸಿನಿಮಾಗೆ ಒಂದು ಹ್ಯಾಟ್ಸ್ ಆಫ್. ಇನ್ನೊಂದು ಹೇಳ್ಬೇಕಂದ್ರೆ, ಇವಾಗ ಕನ್ನಡ ಸಿನಿಮಾ ಬೆಳಿಬೇಕು. ಆ್ಯಕ್ಚುಲಿ ಏನಂದರೆ, ಕ ಜನರು ಈಗ ಬರೀ ಕನ್ನಡಕ್ಕೋಸ್ಕರ ಹೋರಾಡ್ತಾರೆ. ಕನ್ನಡಕ್ಕೆ ಮಾತ್ರ ಹೋರಾಡೋದಲ್ಲ, ಕನ್ನಡ ಕರ್ನಾಟಕ ಸಿನಿಮಾಗೆ, ಕನ್ನಡ ಸಿನಿಮಾಗೆ ಮತ್ತು ಕಾವೇರಿ, ಬೆಂಗಳೂರು ಎಲ್ಲದಕ್ಕೂ ಎಲ್ಲ ಕನ್ನಡ ರಿಲೇಟೆಡ್ ಅಲ್ವಾ? ಎಲ್ಲ ಎಲ್ಲ ಕನ್ನಡದಲ್ಲೇ ಮುಳುಗಿದೆ. ಸೊ ಅದಕ್ಕೆಲ್ಲದಕ್ಕೂ ಸಪೋರ್ಟ್ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. ಎಲ್ಲ ಚೆನ್ನಾಗಿರೋ ಸಿನಿಮಾಗಳಿಗೆ ಸ್ವಲ್ಪ ಎಲ್ಲ ಬೆಂಬಲ ಕೊಡಬೇಕು. ಎಲ್ಲ ಪ್ರತಿ ಇವತ್ತು ಏನೇ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಯಾರ್ಯಾರು ಬೆಳೆದಿದ್ದಾರೋ.
ತುಂಬ ಚೆನ್ನಾಗಿದೆ ಮ್ಯಾಮ್. ಕನ್ನಡ ಜನರಿಗೆ ಹೇಳೋದು, ಫಿಲಮ್ಗಳನ್ನು ನೋಡಿ.